ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಟ್ರಯಾಂಗಲ್ ಲವ್ ಸ್ಟೋರಿಯನ್ನು ತೊಗೊಂಬಂದೇನೆ. ಕಥೆಯ ಹೆಸರು ಮುಗಿಯದ ಕನಸು ಎಂದು. ಬನ್ನಿ, ತಡ ಮಾಡದೆ ಈ ಕಥೆಯನ್ನು ನೋಡುತ್ತಾ ಹೋಗೋಣ. ಕಥೆಯಲ್ಲಿ ಸ್ನೇಹಿತರೆ ಮೂರು ಮುಖ್ಯ ಪಾತ್ರಗಳು ಬರ್ತವೆ. ಮೊದಲನೇದು ಅರಣ್ಯ ಅಂತ, ಸರಳ ಸ್ವಭಾವದ ಭಾವನಾತ್ಮಕ ಯುವಕನಾಗಿರ್ತಾನೆ. ನಯನ ಅರಣ್ಯನ ಬಾಲ್ಯದ ಗೆಳತಿ ಹಾಗೂ ಅವನನ್ನು ತುಂಬ ಹಚ್ಚಿಕೊಂಡು ಪ್ರೀತಿಸಿದವಳು. ಮೂರನೆಯದು ಆದಿ ಅಂತ, ಆಧುನಿಕ ಸೆಕ್ಸಿ ವ್ಯಕ್ತಿತ್ವ ಹೊಂದಿದ ಹುಡುಗ, ನಯನಾಗೆ ಹೊಸ ಪರಿಚಯ. ಈ ಕಥೆಯು ಬೆಂಗಳೂರು ನಗರದ ಜಯನಗರ ಬಡಾವಣೆಯಲ್ಲಿ ನಡೆಯುವಂಥ ಕಥೆಯಾಗಿದೆ. ಮತ್ತು ನಯನ ಇಬ್ಬರು ಕೂಡ ಚಿಕ್ಕ ಶಾಲಾ ಮಕ್ಕಳಿಂದಲೇ ಪರಿಚಯವಾಗಿದ್ದವರು, ಉತ್ತಮ ಗೆಳೆಯರಾಗಿ ಬೆಳೆದವರು. ಇಬ್ಬರು ಒಂದೇ ಶಾಲೆಯಲ್ಲಿ ಓದುತ್ತಿದ್ದವರು, ಒಂದೇ ಪಟ್ಟಣದಲ್ಲಿ ಒಂದೇ ರಸ್ತೆಯಲ್ಲಿ ವಾಸವಾಗಿದ್ದವರು. ಅರಣ್ಯ ನಯನಾಳ ಮೇಲೆ ಪ್ರೀತಿಯನ್ನೇನೋ ಅರ್ಥ ಮಾಡಿಕೊಂಡಿದ್ದ. ಆದರೆ ತಾವು ಬೇರೆ ಬೇರೆ ಆಗಿಬಿಟ್ಟೆವು ಎಂಬ ಭಯದಿಂದ ನಯನಿಗೆ ತನ್ನ ಪ್ರೀತಿಯ ಮಾತನ್ನು ಹೇಳಿರಲಿಲ್ಲ. ಅವನಿಗೆ ಗೆಳೆಯನ ಪಾತ್ರವೇ ಸಾಕು ಅನ್ನಿಸಿತ್ತು. ಆದರೆ ಸಮಯ ಎಷ್ಟು ಕೆಟ್ಟದಾಗಿರುತ್ತೆ ಗೊತ್ತಾ? ಅವನಿಗೆ ಪ್ರೀತಿ ಮಾಡಿದರೂ ಸಹ ಹೇಳಿಕೊಳ್ಳಲಾಗದಂಥ ಪರಿಸ್ಥಿತಿ ಇರುತ್ತದೆ. ಕಾಲ ಕಳೆದಂತೆ ಇಬ್ಬರು ಕಾಲೇಜ್ ಮುಗಿಸಿ ತಮ್ಮ ತಮ್ಮ ಹಾದಿಯಲ್ಲಿ ನಡೆಯಲು ಆರಂಭಿಸುತ್ತಾರೆ. ನಯನ ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿನ ದೊಡ್ಡ IT ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ತಾಳೆ. ಅರಣ್ಯ ತಾನು ಕೂಡ ಪದವಿ ಮುಗಿಸಿ ಒಂದೇ ಗುರಿ, ಉದ್ಯೋಗ ಮಾಡಿ ಜೀವನ ರೂಪಿಸೋಣ ಎಂಬ ಕನಸು ಕಟ್ಟಿಕೊಂಡಿದ್ದ. ಆದರೆ ಹೃದಯದ ತುಡಿತ ನಯನನ್ನ ಬಿಟ್ಟೆ ಬೇರೆ ಯಾರಿಗಾಗಿ. ಹೀಗೆ ಜೀವನ ನಡೆಯುತ್ತಿರುವಾಗ ನಯನಾಳ ಜೀವನದಲ್ಲಿ ಆದಿಯ ಪ್ರವೇಶವಾಗುತ್ತದೆ. ಕಂಪನಿಯ ಹೊಸ ಟ್ರೈನಿಂಗ್ ಸೆಷನ್ನಲ್ಲಿ ಪರಿಚಯವಾದ ಆದಿ ನಯನಾಳು ಮೊದಲಿಗೆ ನಿರ್ಲಕ್ಷಿಸಿದರೂ ಆತನ ಹಾಸ್ಯ, ಆತನ ಧೈರ್ಯ ಮತ್ತು ಅವನ ಗಂಭೀರ ಚಿಂತನೆಗಳು ನಯನಾಳ ಮನಸ್ಸಿಗೆ ತಟ್ಟಿದವು. ಇಷ್ಟೆಲ್ಲವೂ ಅಷ್ಟರಲ್ಲಿ ಇಬ್ಬರಿಗೂ ಒಂದಾಗಿ ಹೋಗ್ತಾ ಇದ್ದರು. ಇವರಿಬ್ಬರ ವಿಚಾರ ಗೊತ್ತಿಲ್ಲದೆ ಅರಣ್ಯನು ನಯನನ ಮನಸ್ಸಿನಲ್ಲಿ ನಾನೇ ಇದ್ದೇನೆ ಎಂಬ ಭ್ರಮೆಯಲ್ಲಿ ದಿನಗಳನ್ನು ಕಳೆಯುತ್ತಾ ಇದ್ದ. ಒಂದು ದಿನ ಅರಣ್ಯ ನಯನಾಳಿಗೆ ತನ್ನ ಹೃದಯದ ಮಾತು ಹೇಳಬೇಕೆಂಬ ನಿರ್ಧಾರಕ್ಕೆ ಬಂದ. ನಯನಾಳಿಗೆ ಕಾಲು ಕೂಡ ಮಾಡಿದ. ಫೋನ್ ಕಾಲ್ ಮಾಡಿಬಿಟ್ಟು, ನಯನ, ನಾನು ನಿನಗೆ ಒಂದು ಮಾತು ಹೇಳಬೇಕು ಎಂದು ಹೇಳುತ್ತಾನೆ. ನಯನ ನಗುತ್ತಾ, ಏನು ಅದೇ ಅರಣ್ಯ, ಮತ್ತೆ ನಿನ್ನ ಪುರಾಣವೇನೇನಾ ಅಂತ ಕೇಳ್ತಾಳೆ. ಆಗ ಅವನ ಸ್ವರ ಬದಲಾದರೂ, ಈ ಬಾರಿ ಪುರಾಣ ಅಲ್ಲ ನಯನ, ನಾನು ನಿನ್ನ ಪ್ರೀತಿಸುತ್ತಾ ಇದ್ದೀನಿ ಬಹಳ ವರ್ಷಗಳಿಂದ, ಅಂದರೆ ಹೇಳೋಕ್ಕಾಗೋದಿಲ್ಲ. ನಾನು ನಿನ್ನ ಜೊತೆ ಜೀವನ ಕಟ್ಟಿಕೊಳ್ಳೋಣ ಅಂತ ಕನಸು ಕಟ್ಟಿಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ಅವನ ಮಾತಿನಿಂದ ಸ್ವಲ್ಪ ತಬ್ಬಿಬ್ಬಾದ ನಯನ ಅಯ್ಯೋ ತುಂಬ ದೀರ್ಘ ನಿಶ್ವಾಸ ಅಂದರೆ ಜೋರಾಗಿ ಉಸಿರಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳ ಹಾರ್ಟು ಬಡಿದುಕೊಳ್ಳಲು ಪ್ರಾರಂಭಿಸುತ್ತದೆ. ಅರಣ್ಯ, ನನಗೆ ಅದೇಗೆ ಹೇಳೋಕೆ ಇಷ್ಟ ಇರಲಿಲ್ಲ ಕಣೋ, ಆದರೆ ನಾನು ಈಗಾದರೆ ಆದಿಯ ಜೊತೆ ಇರ್ತಾ ಇದ್ದೇನೆ. ನನಗೆ ಅವನು ಅಂದರೆ ತುಂಬ ತುಂಬ ಇಷ್ಟ, ನಾನು ಅವನನ್ನು ತುಂಬ ಇಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಕಣೋ ಅಂತ ಹೇಳ್ಬಿಡ್ತಾಳೆ. ಅವಳ ಬಾಯಿಂದ ಆ ಮಾತನ್ನು ಕೇಳಿದ ಕೂಡಲೇ ಅರಣ್ಯನ ಹೃದಯ ಚೂರು ಚೂರಾಗಿ ಒಡೆದು ಹೋಗುತ್ತದೆ. ಧ್ವನಿ ಅದುರತೊಡಗುತ್ತದೆ, ನಡುಗುತ್ತದೆ. ಫೋನಂತೂ ಕೈಯಿಂದ ಕೆಳಗೆ ಬಿದ್ದೋಗುತ್ತದೆ. ಅವನಿಗೆ ಎಲ್ಲಿದ್ದೀನಿ ಅನ್ನೋ ಅರಿವೇ ಮರೆತೋಗುತ್ತದೆ. ಕ್ಷಣ ಏನಾಗುತ್ತಿದೆ ಎಂದೇ ಅವನಿಗೆ ಅರ್ಥವಾಗುವುದಿಲ್ಲ. ಅವತ್ತು ರಾತ್ರಿ ಪೂರ ಅಳುತ್ತಾ, ಕಣ್ಣಲ್ಲಿ ನೀರಾಕುತ್ತಾ, ಊಟ ಮಾಡದೆ ನಿದ್ದೆ ಮಾಡದೆ ಒಬ್ಬನೇ ಒದ್ದಾಡುತ್ತಾ ಆಚೆ ಕೂತು ಬಿಡುತ್ತಾನೆ, ಒಬ್ಬಂಟಿಗನಾಗಿ ಕೂತಿರುತ್ತಾನೆ. ಹೀಗೆ ಕೆಲವೊಂದು ದಿನಗಳು ಉರುಳಿ ಹೋಗುತ್ತವೆ. ನಯನ್ ಮತ್ತು ಆದಿ ಜೊತೆ ಜೊತೆಗೆ ಹೆಚ್ಚು ಕಾಲ ಕಳೆಯಲು ಶುರು ಮಾಡುತ್ತಾರೆ. ಅವರು ಹೊಸದಾಗಿ ಕನಸು ಕಟ್ಟಿದ್ದಾಗ ಅರಣ್ಯ ತನ್ನ ಒಂಟಿ ಮನೆಯ ನೆನೆಯುತ್ತಾ ಬಾಳುತ್ತಿದ್ದ. ಒಬ್ಬಂಟಿಗನಾಗಿ ಉಳಿದು ಬಿಟ್ಟ. ಅವನು ಯಾರ ಜೊತೆಯೂ ಹೆಚ್ಚು ಸೇರದೆ ಅವನೊಬ್ಬನೇ ರಾತ್ರಿ ಹೊತ್ತಲ್ಲಿ ಹೆಚ್ಚು ಓಡಾಡುತ್ತಾ ಕಾಲ ಕಳೆಯುತ್ತಾ ಇದ್ದ ಅರಣ್ಯ. ಒಂದು ದಿನ ಅವರಿಗೆ ಶಾಕಿಂಗ್ ಸುದ್ದಿ ಬಂದು ಬಿಡುತ್ತೆ, ನಯನ ಮತ್ತು ಆದಿ ಮದುವೆಯಾಗುತ್ತಿದ್ದಾರೆಂದು. ಆ ಮಾಡ್ರನ್ ದೇವದಾಸ ಅವರ ಮದುವೆಗೆ ಹೋಗಬೇಕೋ ಬೇಡವೋ ಎಂದು ಕೆಲವು ಸಲ ಯೋಚನೆ ಮಾಡುತ್ತಾನೆ. ಹಲವು ಹೊತ್ತಿನ ಸೆಣಸಾಟದಲ್ಲಿ ಆದರೆ ಹೃದಯದಲ್ಲಿ ಆಕೆಗೆ ಶುಭ ಹಾರೈಸುವ ಸಹನೆ ಇವನದಾಗಿರುತ್ತದೆ. ಹಾಗೆ ನಯನಾಳ ಮದುವೆಗೆ ಅರಣ್ಯ ಹೋಗಲು ಇಚ್ಛಿಸುತ್ತಾನೆ. ಮದುವೆಗೆ ಹೋಗಿ ಅವಳಿಗೆ ಶುಭ ಹಾರೈಸಿ ಬರುವುದೆಂದು ತೀರ್ಮಾನಿಸುತ್ತಾನೆ. ಕೊನೆಗೆ ಮದುವೆ ದಿನ ಅವನು ಮದುವೆಗೆ ಹೋಗುತ್ತಾನೆ. ಮದುವೆ ಮನೆಗೆ ಹೋದಾಗ ಅಲ್ಲಿ ನಯನಾಳನ್ನು ಹಣ್ಣು ಹಂಪಲುಗಳಿಂದ ಸಿಂಗರಿಸುವುದನ್ನು ನೋಡ್ತಾನೆ. ಆಕೆಯ ಮುಖದಲ್ಲಿ ಹೊಳಪನ್ನು ನೋಡಿ ಅರಣ್ಯ ಹೊರಗಿನಿಂದಲೇ ಅವಳಿಗೆ ಒಂದು ನಗುವನ್ನು ಕೊಡುತ್ತಾನೆ. ಮುಖದ ಮೇಲೆ ಕಷ್ಟದಿಂದ ನಗು ತಂದುಕೊಳ್ಳುತ್ತಾನೆ. ಆದರೆ ಹೃದಯ ಒಳಗೆ ಅಳುತ್ತಾ ಇರುತ್ತದೆ. ಆ ಅಳುವ ಸದ್ದು ಅವಳಿಗೆ ಕೇಳಿಸೋದಿಲ್ಲ. ಹಾಗೆ ಮದುವೆ ಮುಗಿದ ಮೇಲೆ ನಯನ ಅರಣ್ಯನ ಪಕ್ಕ ಬಂದು ನಿಲ್ಲುತ್ತಾಳೆ. ಬಂದು ನಿಂತು ಹೇಳುತ್ತಾಳೆ, ಅರಣ್ಯ, ನನಗೆ ನಿಜಕ್ಕೂ ನನ್ನ ಜೀವನದಲ್ಲಿ ನಿನಗಿಂತ ಒಳ್ಳೆಯ ಗೆಳೆಯ ಯಾರೂ ಇಲ್ಲ. ನಿನಗೆ ನನ್ನನ್ನು ಮರೆತು ಬಾಳಬೇಕು, ಆ ಶಕ್ತಿ ದೇವರು ನಿನಗೆ ಕೊಡಲಿ ಎಂದು ನಾನು ಶುಭ ಹಾರೈಸುತ್ತಿದ್ದೇನೆ ಎಂದು ನಯನಳು ಕೂಡ ಕಣ್ಣೀರಿಡುತ್ತಾಳೆ ಅವನ ಹತ್ತಿರ ಬಂದು. ಅವನಿಗೆ ಮಾತೇ ಬರುವುದಿಲ್ಲ. ಸೌಂದರ್ಯವೇ ಕೆಲವೇ ಕಾಣಸಿಗದ ಭಾಗವಾಗಿ ಹೋಗುತ್ತದೆ, ಆದರೆ ನೋವು ಒಳಗಡೆ ಮಾತ್ರ ಕಾಣಸಿಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಂಡ. ಅದಾದ ನಂತರ ಅರಣ್ಯ ತನ್ನ ಜೀವನ ಮುಂದುವರೆಸಲು ಹೊರಟ. ತನ್ನ ಕನಸುಗಳನ್ನು ಕಟ್ಟಿಕೊಳ್ಳಲು ಹೊಸ ಬಾಳಿನ ಹುಡುಕಾಟದಲ್ಲಿ ಹೊರಟು ಹೋಗುತ್ತಾನೆ. ಆದರೆ ನಯನ ಎಂಬ ಹುಡುಗಿ ಹೆಸರಿನ ಹುಡುಗಿ ಮಾಡಿದಂಥ ಗಾಯ ಆತನ ಹೃದಯದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಹೀಗೆ ಅವನು ಅಮರ ಪ್ರೇಮಿಯಾಗಿ ಉಳಿಯುತ್ತಾನೆ. ಕಥೆಯು ನಮಗೆ ಏನು ಹೇಳುತ್ತದೆ ಅಂದರೆ, ಪ್ರೀತಿ ಎಂದರೆ ಗೆಲ್ಲೋದು, ಒಟ್ಟುಗೂಡೋದು ಮಾತ್ರವಲ್ಲ. ಕೆಲವೊಮ್ಮೆ ಪ್ರೀತಿ ಎಂದರೆ ತ್ಯಾಗ, ಬಿಟ್ಟು ಬಿಡುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಮತ್ತೊಬ್ಬರ ಸಂತೋಷವನ್ನು ನೋಡಿ ಸಹ ನಗು ಮೂಡುವ ಧೈರ್ಯವನ್ನು ಮಾಡಬೇಕು. ಅರಣ್ಯನ ಪ್ರೀತಿ ಸೋತರೂ ಅವನ ಮನಸ್ಸಿನ ಶುದ್ಧತೆ, ಸ್ನೇಹ ಮತ್ತು ತಾನೇ ಮರೆತರೂ ನಯನಾಳ ಸಂತೋಷ ನೋಡಿ ತಾನೇ ಸಂತೋಷ ಪಡುವನು. ಇದೇ ಅಲ್ಲವೇ ನಿಜವಾದ ಪ್ರೀತಿ? ಪ್ರೀತಿಯ ಪರಮಾವಧಿ ಎಂದರೆ ಇದೇ ತಾನೇ. ತನ್ನು ಪ್ರೀತಿಸಿದವರಿಗೋಸ್ಕರ ತಾನು ಅವರ ಪ್ರೀತಿಯನ್ನು ತ್ಯಾಗ ಮಾಡುವುದೇ ನಿಜವಾದ ಪ್ರೀತಿ ಎಂದು ಹಿರಿಯರು ಹೇಳುತ್ತಾರೆ. ಅದಕ್ಕಾಗಿ ಅರಣ್ಯನು ನಯನಾಳ ಪ್ರೀತಿಯನ್ನು ತ್ಯಾಗ ಮಾಡಿ ತ್ಯಾಗಮಯಿ ಆಗುತ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಈ ನನ್ನ ಟ್ರಯಾಂಗಲ್ ಲವ್ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಮುಂದೆ ಮತ್ತೊಂದು ಕುತೂಹಲಕಾರಿ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.